ಚಿಕ್ಕೋಡಿ ತಾಲೂಕಿನ ಪಟ್ಟಣಕುಡಿ ಗ್ರಾಮದ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ. ಹೌದು, ನಾಲ್ಕುನೂರ ಇಪ್ಪತ್ನಾಲ್ಕು ವರ್ಷಗಳ ಇತಿಹಾಸ ಹೊಂದಿರುವ ಈ ದೇವಸ್ಥಾನವು ರಾಜಕಾಲದಲ್ಲಿ ಒಬ್ಬ ರಾಜನು ತನ್ನ ಕುದುರೆಗಳ ಸಮೇತವಾಗಿ ಈ ದೇವಸ್ಥಾನ ಆವರಣದಲ್ಲಿ ವಿಶ್ರಾಂತಿಗಾಗಿ ಕುಂತಿದ್ದರು. ಆ ವೇಳೆ ಮಾಂಸಾಹಾರಿ ತಿಂದಿದ್ದು ಬದಲಾಗಿ ಆ ರಾಜನ ಕುದುರೆಗಳ ಕಣ್ಣುಗಳು ಹೋಗಿದ್ದವು. ತಕ್ಷಣ ಈ ವಿಷಯವನ್ನು ತಿಳಿದು ಆ ರಾಜನು ಲಕ್ಷ್ಮೀ ದೇವಿಗೆ ಕ್ಷಮೆ ಕೇಳಿ ಈ ದೇವಸ್ಥಾನದ ಬೆಳವಣಿಗೆಗಾಗಿ ಸಹಾಯ ಮಾಡುತ್ತೇನೆ ಎಂದು ಬೇಡಿಕೊಂಡಿದ್ದಾಗ ಆ ಕುದುರೆಗಳ ಕಣ್ಣುಗಳ ದೃಷ್ಟಿ ಮತ್ತೆ ಬಂದಿದ್ದು ಇದು ಈ ದೇವತೆಯ ಮಹಿಮೆಯಾಗಿದೆ. ಮತ್ತು ವಿಶೇಷವಾಗಿ ಪ್ರತಿ ಮಂಗಳವಾರ ಗ್ರಾಮದ ಮನೆಯಲ್ಲಿ ಹಸು, ಆಕಳು, ಎಮ್ಮೆ ಇರುತ್ತವೆಯೋ ಅವರು ಹಾಲು ನೈವೇದ್ಯ ಮಾಡುವ ತನಕ ಆ ಹಾಲನ್ನು ಯಾರೂ ಕುಡಿಯುವುದಿಲ್ಲ ಮತ್ತು ಮಾರಾಟ ಕೂಡ ಮಾಡುವುದಿಲ್ಲ. ಮೊದಲಿಗೆ ಶ್ರೀ ಮಹಾಲಕ್ಷ್ಮೀ ದೇವಿಗೆ ನೈವೇದ್ಯ ಸಮರ್ಪಣೆ ಮಾಡಿ ನಂತರ ಮಾರಾಟ ಹಾಗೂ ಆ ಹಾಲನ್ನು ಉಪಯೋಗಿಸುತ್ತಾರೆ. ಇದು ಕೂಡ ಇಲ್ಲಿ ವಿಶೇಷವಾಗಿದೆ. ಕಳ್ಳೊಳ್ಳಿ ನದಿಯಿಂದ ನೂರಾರು ಭಕ್ತರು ಕೌಡಿಯಿಂದ ನೀರು ತಂದು ದೇವಿಗೆ ಅಭಿಷೇಕ ಮಾಡುತ್ತಾರೆ ಮತ್ತು ತಂದ ನೀರು ಮಹಾಪ್ರಸಾದದಲ್ಲಿ ಕೂಡ ಹಾಕುತ್ತಾರೆ. ವಾರದಲ್ಲಿ ನಾಲ್ಕು ದಿನ ಭಕ್ತಾದಿಗಳಿಗೆ ಸಂಕಷ್ಟಗಳ ಪರಿಹಾರಕ್ಕೆ ಕೌಲು ಹಚ್ಚಿ ದೇವಿಯ ಮಾರ್ಗದರ್ಶನದಲ್ಲಿ ಪರಿಹಾರ ಕೂಡ ನೀಡುತ್ತಾರೆ. ಮುಖ್ಯವಾಗಿ ಇಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಿಂದ ಶ್ರೀ ಮಹಾಲಕ್ಷ್ಮೀ ದೇವಿಯ ಆಶೀರ್ವಾದದೊಂದಿಗೆ ವಿದ್ಯಾರ್ಥಿಗಳಿಗೆ ಬೋಧನೆ ಕೂಡ ನಡೆಯುತ್ತಾ ಬಂದಿದೆ. ಇಲ್ಲಿ ಕಲಿತ ವಿದ್ಯಾರ್ಥಿಗಳು ಉನ್ನತ ಮಟ್ಟದಲ್ಲಿ ಬೆಳೆದು ಉನ್ನತ ಸ್ಥಾನಮಾನಗಳಲ್ಲಿ ಇದ್ದಾರೆ. ಪಟ್ಟಣಕುಡಿ ಸಮೀಪದ ಹದಿನಾರು ಹಳ್ಳಿಗಳ ಗ್ರಾಮ ದೇವತೆಯಾದ ಶ್ರೀ ಮಹಾಲಕ್ಷ್ಮೀ ಜಾತ್ರೆಯು ಈ ವರ್ಷವೂ ಕೂಡ ಗುರುವಾರ ಇಪ್ಪತ್ತಾರರಂದು ನಡೆಯಲಿದ್ದು, ಈ ಜಾತ್ರೆಯು ಮೂರು ದಿನಗಳ ಕಾಲ ನಿರಂತರವಾಗಿ ಜರುಗುವ ಜಾತ್ರೆಯಾಗಿದ್ದು, ಮೊದಲನೇ ದಿನದಂದು ಬೆಳಗ್ಗೆ ಶ್ರೀ ಮಹಾಲಕ್ಷ್ಮಿ ಪೂಜೆಯೊಂದಿಗೆ ಪ್ರಾರಂಭವಾಗುತ್ತದೆ ಮತ್ತು ಮುಂಜಾನೆ ಎಂಟು ಗಂಟೆಗೆ ಗ್ರಾಮದ ಸರ್ಕಾರಿ ಆಸ್ಪತ್ರೆ ಹತ್ತಿರ ಐವತ್ತೈದು ಎಚ್ಪಿ ಭವ್ಯ ಟ್ರಾಕ್ಟರ್ ಜಗ್ಗಾಟ ಸ್ಪರ್ಧೆ. ಅದೇ ದಿನ ರಾತ್ರಿ ವೇಳೆ ಶ್ರೀ ಮಹಾಲಕ್ಷ್ಮೀ ದೇವಿಯ ಭವ್ಯ ಪಲ್ಲಕ್ಕಿ ಮೆರವಣಿಗೆ ನಡೆಯುತ್ತದೆ. ವಿಶೇಷ ಅಂದರೆ ಈ ಪಲ್ಲಕ್ಕಿ ಮೆರವಣಿಗೆಯು ರಾತ್ರಿ ವೇಳೆ ಪ್ರಾರಂಭವಾಗಿ ಬೆಳಗಿನ ಜಾವ ಆರು ಗಂಟೆಯವರೆಗೆ ನಡೆಯುತ್ತದೆ. ಅದೇ ರೀತಿಯಾಗಿ ಶುಕ್ರವಾರರಂದು ಎಲ್ಲಾ ಭಕ್ತಾದಿಗಳಿಗೆ ಮಹಾಪ್ರಸಾದ ಕೂಡ ಇರುವುದು. ಮೂರನೇ ದಿನದಂದು ಮುಂಜಾನೆ ಒಂಬತ್ತು ಗಂಟೆಗೆ ಶಾಹು ಷರತ್ತು ಮೈದಾನದಲ್ಲಿ ಭವ್ಯ ಷರತ್ತುಗಳು ನಡೆಯುವುದು. ಅದರಲ್ಲಿ ಮುಖ್ಯ ಅಂದರೆ ಜೋಡೆತ್ತಿನ ಗಾಡಿ ಷರತ್ತುಗಳು, ಎತ್ತು ಮತ್ತು ಕುದುರೆ ಗಾಡಿಗಳ ಷರತ್ತುಗಳು, ಅದೇ ರೀತಿಯಾಗಿ ಹಲ್ಲ ಹಚ್ಚಲಾರದ ಹೋರಿ ಮತ್ತು ಕುದುರೆ ಗಾಡಿಗಳ ಷರತ್ತು, ಜನರಲ್ ಕುದುರೆ ಷರತ್ತುಗಳು ಹಾಗೂ ನವತರ ಕುದುರೆ ಷರತ್ತುಗಳು, ಹೀಗೆ ಇನ್ನು ಹಲವಾರು ರೀತಿಯ ಷರತ್ತುಗಳು ನಡೆಯುವುದು. ಅದೇ ದಿನ ಮಧ್ಯಾಹ್ನ ವೇಳೆ ಐತಿಹಾಸಿಕ ಶ್ರೀ ಶಾಹು ಮೈದಾನದಲ್ಲಿ ಪ್ರಖ್ಯಾತ ಕುಸ್ತಿ ಪಟ್ಟಗಳ ಜಂಗಿ ಕುಸ್ತಿ ನಡೆಯುವುದು. ಅದೇ ದಿನ ಮನರಂಜನೆಗಾಗಿ ರಾತ್ರಿ ಹತ್ತು ಗಂಟೆಗೆ ಚಿನ್ನದ ಗೊಂಬೆ ಅಂತಕ್ಕಂಥ ಪ್ರಸಿದ್ಧವಾದ ಈ ನಾಟಕ ಕೂಡ ಇಲ್ಲಿ ಇರುವುದು.
ನಂತರ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀ ಅಭಿಜಿತ್ ಗುರವ್ ಶ್ರೀ ಮಹಾಲಕ್ಷ್ಮಿ ದೇವರ ಚರಿತ್ರೆ ಹಾಗೂ ದೇವಿಯ ವಿಶೇಷತೆ ಕುರಿತು ಹೇಳಿದರು ಮತ್ತು ಜಾತ್ರಾ ಕಮಿಟಿ ಸದಸ್ಯರು ಕೂಡ ಜಾತ್ರೆ ನಿಮಿತ್ತ ಆಯೋಜಿಸಲಾದ ಕಾರ್ಯಕ್ರಮಗಳ ಕುರಿತು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಿರಣ್ ಪಾಟೀಲ್, ಅಣ್ಣಾ ಸಾಹೇಬ್ ಠಾಣೆ, ಸಂಜಯ್ ವಾಘ್, ಸುಧಾಕರ್ ಚಂದ್ಗುಡೆ, ರಾಜು ಸುಲ್ತಾನ್ನವರ್, ಶಂಕರ್ ಚಿಗ್ರೆ, ಪ್ರಶಾಂತ್ ಅಕ್ಕೊಳ್ತೆ, ಅಶೋಕ್ ಟಾಕಳೆ, ಜೀನಪ್ಪ ಕಾಗೆ, ಶಿವಪ್ಪ ಖೋತ್, ಬಾಬು ಮಾಳಿ, ರಾವ್ಸಾಹೇಬ್ ಚಿಲಾಯಿ, ಅಭಿಷೇಕ್ ಪಾಟೀಲ್ ಹಾಗೂ ಊರಿನ ಹಿರಿಯರು, ಯುವಕರು ಮತ್ತು ಭಕ್ತಾದಿಗಳು ಉಪಸ್ಥಿತರಿದ್ದರು.
ಹಾಂ, ಇದು ದೇವಸ್ಥಾನ ಶಾಹು ಮಹಾರಾಜ್ ಕಾಲದಿಂದ ಬೆಳವಣಿಗೆ ಆಗಿಂದೈತಿ. ಮೊದ್ಲು ಇಲ್ಲಿ ನಮ್ಮ ದೇವಸ್ಥಾನ ಆಸ್ಪಾಸ್ ಈ ಕಡೆ ಬಿ ಕ್ಯಾಮೆರಾ ಹೊಡ್ಯಾಡ್ರಿ ಹೊಡಿರಿ. ಇದೆಲ್ಲ ಸಾಲಿ ಐತಿ ನೋಡ್ರಿ ಅದು ಸುತ್ತಮುತ್ತ. ಇಲ್ಲಿ ಮೊದ್ಲು ಶಾಹು ಮಹಾರಾಜ್ನು ಕುದುರೆಗಳು ಇರ್ತಿದ್ವು ರೀ.
ಹ್ಮ್
ಶಾಹು ಮಹಾರಾಜ್ ಇಲ್ಲೇ ಮುಕ್ಕಾಂ ಇರ್ತಿರು, ಅವರು ಕುದುರೆಗಳು ಬಿ ಇರ್ತಿದ್ವು ರೀ. ಒಂದ್ಸಲ ಏನೈತ್ರಿ, ಇಲ್ಲೇ ನಮ್ಮ ಲಕ್ಷ್ಮೀ ಮೂರ್ತಿ ಇತ್ತು, ಸ್ವಲ್ಪ ಸಣ್ಣ ಮ- ಗುಡಿ ಇತ್ತು ಅವಾಗ.
ಹ್ಮ್
ಆಯ್ತಾ, ಶಾಹು ಮಹಾರಾಜ್ನು ಕುದುರೆಗಳ್ದು ಇಲ್ಲಿ ಸ್ವಲ್ಪ ಶಾಹು ಮಹಾರಾಜ ನಾನ್ ವೆಜ್ ಬಿ ನಡೆಯೋದ್ರ ಆ ಟೈಮ್ದಾಗ. ಹಂಗಾಗಿ ಅವರು ಕುದುರೆಗಳ್ದು ಎಲ್ಲ ಕಣ್ಣು ಹೋದ್ರಿ.
ಹ್ಮ್
ಕಣ್ಣು ಹೋಗೋಣ ಇಂತ ಆ ಟೈಮ್ದಾಗ ಅವ್ನು ಲಕ್ಷ್ಮಿ ಕಡೆ ಸಾಕಡೆ ಹಾಕಿ ನಿನ್ನ ಗುಡಿ ಕಟ್ತೇನು ಮತ್ತೆ ಇದು ಮಾಡ್ತೇನು, ನನ್ನ ಕುದುರೆಗಳು ಕಣ್ಣು ವಾಪಸ್ ಬರ್ಲಿ ಅಂತಾನೆ. ಆ ಟೈಮ್ಗೆ ಅವನು ಅದೆಲ್ಲ ಮಾಡಾನ, ಕುದುರೆಗಳ ಕಣ್ಣು ವಾಪಸ್ ಬಂದಿದ್ರು ಅವನು ಎಲ್ಲ ಆ ಟೈಮ್ದಾಗ.
ಹ್ಮ್ ಹ್ಮ್
ಇದ ಸತ್ಯ ಪರಿಸ್ಥಿತಿ ಐತ್ರಿ. ಮತ್ತೆ ಈ ಗುಡಿಗೆ ನಮ್ದು ಸಾಧಾರಣ ಇಸ್ವಿ ಸನ್ ನಮ್ದು ಸೋಳಶೆ ಶತಮಾನದಾಗ ಆಗಿಂದೈತ್ರಿ. ನೋಡ್ಕೊಯ್ತ್ರಿ ರೀ, ನಾಲ್ಕುನೂರ ಇಪ್ಪತ್ನಾಲ್ಕು ವರ್ಷ ಐತ್ರಿ ಈ ಗುಡಿ.
ಹ್ಮ್
ಇಷ್ಟ ಜರ್ ಸೆಪ್ಟೆಂಬರ್ ಅಕ್ಟೋಬರ್ದಾಗ ಮಾನಾಮಿಕತ್ಲ ಮೊದ್ಲ ನಮ್ಮ ಜಾತ್ರೆ ಆಗ್ತೈತ್ರಿ.
ಹ್ಮ್
ಮೊದಲನೇ ದಿವಸ ಹೊಂಗಾಡಿ ಇರ್ತೈತ್ರಿ, ಅಂದ್ರೆ ಪಾಲ್ಕಿ ಮೆರವಣಿಗೆ ಬೆಳತನಕ ಇರ್ತೈತ್ರಿ. ಎರಡನೇ ದಿವಸ ಮಹಾಪ್ರಸಾದ ಮತ್ತು ಮೂರನೇ ದಿವಸ ಶರ್ತಿ ಕುಸ್ತಿ.
ಈಗ ಮೋಡಿ ಕಟ್
ಬೇಡಿಕೆಗಳು ಎಲ್ಲ ಪೂರ್ಣ ಆಗ್ತಾವ್ರಿ. ಅದ ಶಾಹು ಮಹಾರಾಜ್ ಬೇಡಿಕೆ ಮೊದ್ಲು ತಗೊಂಡಿಂದ ಒಂದು ಪೂರ್ಣ ಆಗೈತೆ ಅನ್ಬೇಕಾದ್ರ ನಂತರ ಎಲ್ಲ ಹೆಂಗ್ ಬಂದಂಗ ಬೇಡಿಕೆಗಳು ಎಲ್ಲ ಪೂರ್ಣ ಆಕ್ಕೋತ ಬಂದವ್ರಿ. ಏನಂತ
ಅಂದ್ರೆ ಪ್ರತಿ ಶುಕ್ರವಾರ ಪೂಜೆ.
ಶುಕ್ರವಾರ ಪೂಜೆ ಇರ್ತೈತ್ರಿ. ಪ್ರತಿ ಶುಕ್ರವಾರ ಮಂಗಳವಾರ ಪೂಜೆ, ದಿನದ ಪೂಜೆ ಇರ್ತೈತ್ರಿ. ಅಭಿಷೇಕ ದಿನ ಮೂರ್ನೂರ ಅರವತ್ತೈದು ದಿವಸ ಪೂರಾ ಅಭಿಷೇಕ ಆದಿ. ಇಲ್ಲಿ ಬೋರ್ಡ್ ಐತೈತ್ರಿ ಹೊರಿಕ, ಎಲ್ಲಾರ್ದು ದಿನ ಒಬ್ಬೊಬ್ರದ್ದು ಅಭಿಷೇಕ ಆಗ್ತೈತ್ರಿ. ಆಯ್ತಾ, ಆಮೇಲೆ ಶುಕ್ರವಾರ ರಾತ್ರಿ ಏಳುವರೆ ಎಂಟು ಗಂಟೆಗೆ ಪಾಲ್ಕಿ ಮೆರವಣಿಗೆ ಇರ್ತೈತ್ರಿ.
ದೇವಸ್ಥಾನದ ವಿಶೇಷ ಐತಿ ಹೇಳಿ.
ಏನದ್ರಿ
ದೇವಸ್ಥಾನದ ವಿಶೇಷ ವಿಶೇಷ ಐತೆ ಅಂದ್ರೆ ಈಗ
ವಿಶೇಷ? ಹಾ, ಮಂಗಳವಾರ ದಿವಸ ನಮ್ಮ ಊರಾಗ ಯಾರ್ದು ಆಕಳ ಎಮ್ಮೆ ಎಮ್ಮೆ ಇಲ್ಲಿ ಆಕಳ ಇಲ್ಲಿ ಮೊದ್ಲು ದೇ ಗುಡಿಗೆ ಆ ಥರದ ಹಾಲು ಎರ್ದಾಲ್ ಸೇವೆ ಮನ್ಯಾಗ ಯಾರೂ ತಿನ್ನಂಗಿಲ್ಲ.
ಹ್ಞೂ.
ವಿಶೇಷ ಜೈರ್ ಮಂದಿ, ಲಿಂಗೋತ್ರ ಮಂದಿ, ಪ್ರತಿ ಮನ್ಯಾಗ ಯಾರ್ದು ಎಮ್ಮೆ ಇಲ್ಲಿ ಮೊದ್ಲ ದೇವಸ್ಥಾನಕ್ಕೆ ಇಲ್ಲಿ ಅರ್ಧದಾಲ್ ಸೇವೆ ಯಾರು ಮನ್ಯಾಗ ತಿನ್ನಂಗಿಲ್ಲ ಹಾಲ.
ಪ್ರತಿ ಮನ್ಯಾಗ ಹಾಲು ಅದ್ರ ದೇವಸ್ಥಾನಕ್ಕೆ ಬಂದು ಅರ್ಪಿಸ್ಬೇಕೇನ್ರಿ? ಪ್ರತಿ ಮನ್ಯಾಗ.
ಮಂಗಳವಾರ ದಿವಸ.
ಹಾ,
ಓಕೆ.
ಒಂದು ಎರಡು ವರ್ಷ ವರ್ಷ ಐತಿ ಚಾಲು ಮಾಡೈತ್ರಿ ಈಗ.
ಹ್ಞೂ.
ಅದಕ್ಕೂ ಭಕ್ತರಾಗದಿ ಚಲೋ ಪ್ರತಿಸಾದ ಕೊಟ್ಟಿದಾರು. ಹಿಂಗ ಮುಂದೆ ನಡೀಲಿ ಇಚ್ಛೆ ನಮ್ದು.
ತಮ್ಮ ಹೆಸರು ರೀ?
ಲಗ್ಮೋಗ ಕೆಲವೊಂದ್ ಮಂದಿ ಬುಧವಾರ ಐತಾರ ಕೌಲ್ ಹಚ್ತಾರ್ರಿ.
ಹ್ಞೂ.
ಆ ಕೌಲ್ ಏನಾತಕ ಯಾನ್ ಹಚ್ಚಿಂದೆಲ್ಲ ಅಗದಿ ವಿಶೇಷ ಅಗದಿ ಎಲ್ಲ ಖರೆ ಹಾಕೋತ್ ಬಂದೈತ್ರಿ ಎಲ್ಲ. ನಮ್ಮ ಹೆಸರು ಅಭಿಜಿತ್ ಗುರವ್ ಅಂತ. ನಾವು ಇಲ್ಲಿ ಪೂಜಾರಿ, ಮಹಾಲಕ್ಷ್ಮಿ ಮಂದಿರದ ಪೂಜಾರಿ.
ಓಕೆ.
महालक्ष्मी यात्रा कमिटी पट्टणकुडी यांच्या यांच्या वतीनं मी सहर्ष स्वागत करतो.
ಹಾಂ. ಹ್ಞೂ.
सालाबादाप्रमाणे आम्ही कमिटीवाले यात्रा निश्चित करतो आहोत. पहिल्या पहिल्या अगोदर महिन्याच्या अगोदर एक सगळं प- पट्टणकुडी सर्व आमचे नागरिक आणि पंच लोक येऊन लक्ष्मीला नारळ चढवतो आहोत आणि त्या दिवशीच आपण ठरवतो की बाबा कुठल्या दिवशी यात्रा करायचं. ह्या वेळेला आपण सव्वीस, सत्तावीस आणि अठ्ठावीस ह्या म्हणजे काय रवि गुरुवारी पालखी मिरवणूक असते, शुक्रवारी महाप्रसाद असतोय आणि शनिवारी कुस्ती, शर्यत आणि नाटक हे तीन कार्यक्रम आपण वर्षा सालाबादप्रमाणे आम्ही करत असतो.
ಶುಕ್ರವಾರ. ಹ್ಞೂ. ಹ್ಞೂ. ಹ್ಞೂ.
महालक्ष्मी यात्रेला अनेक ह्या भागातून पंचकृषीतून कमीत कमी एक पाच पन्नास हजार तर लोक यात्रेला येतात. ते ते महा महामिरवणूक पालखी मिरवणूक असते का नाही त्या दिवशी तर काय भरपूर म्हणजे भरपूर प्रमाणात लोक आणि या यंग मुलं पण भरपूर येतात.
ಹ್ಞೂ.
त्या त्यावेळेला आपण तिथं लक्ष्मी देवळातून ते पालखी मिरवणूक सुरू करतो. आमचं म्हणजे गावातून जाते वेळी मूळ मूळ हे पाटील घराण्याकडलंच पाटील घराण्यातलीच ती लक्ष्मी आहे असं पुरातन त्याला इतिहास आहे. काय त्या तिथे पालखी मिरवणूक त्या पाटलांच्या घरी वाड्यात पाट तिथं जाऊन तिथे एकदा पालखी मिरवणूकचं पूजा पूजाविधीचं पूजाविधी तिथं होतं. तिथून पुढं मग आपण वड्याला जाऊन तिथं महालक्ष्मीचं तिथं पूजा करून आणि रात्रभर तीन तीन चार गावचे बँड, झांज, बेंजो, झांज पथक असं अनेक प्रकारचे नवीन नवीन करमणुकीचे कार्यक्रम करत पहाटे सात वाजता आपण इथं लक्ष्मी मंदिरला येतो.
तुमच्या
ते तिचं लक्ष्मीचं महिमा अफाटच आहे हो. ते प्रत्येक गावातला प्रत्येक नागरिकाला माहिती आहे की बाबा आप काय कारण काय आहे, ही ग्रामदैवत आहे. ग्रामदैवत असली का नाही ते ग्रामावर प्रत्येक कुटुंबाला ती सांभाळायचा प्रयत्न करत असते. तो पाटील आहे, तो सावकार आहे असा बघत नाही ती. आपलं जो कोण भक्त आहे त्या भक्ताला ती वरदान देते आज. कारण आता आम्ही बघायला लागलोय गेली दहा दहा पंधरा वर्ष आम्ही आता यात्रा सुरू केलेली आहे की रोजच्या रोज दर वर्षाला जास्तीत जास्त लोक येऊनच सहभागी व्हायलात. आम्ही पुन्हा बोलवायला जात नाही. ते आचार्य लोक स्टार्टिंगला अगोदर लोक ज्या त्या जातीचे लोक येऊन त्या गहूचा प्रसाद करत होते. आता तसं नाही, कमीत कमी पन्नास ते शंभर लोक आचार्य लोकच आहेत, त्यांनी येऊन स्वतःहूनच त्यांनी गहूचं खीर करतात. म्हणजे काय, त्या आम्ही काय सांगायला गेलं नाही त्यांना, कारण त्यांच्या त्यांच्या मनात ती लक्ष्मी घालते ना, त्यामुळे ते लोक भक्तिभावानच सर्व लोक येऊन हे महाप्रसाद करतात. दुसऱ्या दुसऱ्या दिवशी महाप्रसादात तर बघा दहा पोती गहू घालतो आम्ही. ते गहू म्हणजे ते त्याला कन्नडमध्ये हुग्गी म्हणतात.
हं.
हुग्गी म्हणजे इतकं ते ते त्यात खसखस, मनुके, बेदाणे म्हणजे असं हे अनेक प्रकारचे साहित्य घालून म्हणजे हुग्गी म्हणजे काय अप्रतिमच ते गव्हाची खीर तयार करतात.
हं.
म्हणजे कमीत कमी पंधरा ते वीस हजार लोक सकाळी अकरा वाजता जर सुरू केलो आपण ते प्रसाद, कमीत कमी साडेचार पाच पर्यंत ते प्रसाद चालू राहते. ते सर्व लोक आणि आनंदानं ते महाप्रसाद स्वीकारून जातात. दुसऱ्या दिवशी तिसऱ्या दिवशी पहाटे नऊ दहा वाजता शर्यत असतात. तिथं घोड्या शर्यत, बैलगाड्या शर्यत असं अनेक अनेक शर्यती असतात.
हं.
तिथं तिथं पण महाराष्ट्र महाराष्ट्र कर्नाटकातून लोकातून सर्व लोक तिथं कमीत कमी एक पन्नास ते साठ हजार लोक शर्यत बघायला लोक येतात.
हं.
शर्यत झाल्याबरोबर दुपारी कुस्ती. कुस्ती अगोदर कमी प्रमाणात ठरत होतं.
हं.
आता आमच्या गावात पण नवीन नवीन पैलवान तयार झालेले आहेत. त्या पैलवानच्या खातीर आम्ही पंच कमिटीने पण भरपूर कष्ट घेतले, परिश्रम घेतले. आमच्या गावची पोरं तयार व्हावेत म्हणून आमच्या कमिटीने पण त्यांना प्रोत्साहन देण्याचा प्रयत्न केला. त्यामुळं आता कुस्त्या बघा कमीत कमी दोन तीन चार चार पाच लाखापर्यंत आम्ही कुस्तीचं नियोजन केलेलं आहे.
हं.
एवढं मोठ्या प्रमाणात त्या भागात कुठं जसं कुस्त्या होत नाहीत. जसं मै आमचं शाहू मैदान आहे, त्या शाहू मैदानामध्ये कुस्त्या एवढ्या मोठ्या प्रमाणात होतात की लोक कमीत कमी वीस पंचवीस हजार लोक त्या शर कुस्ती बघायला येतात. आणि रात्री सालाबादाप्रमाणे कंद नाटक असते.
हं.
काय ते कंद नाटकाला पंचकृषी लोक कंद नाटकाला फार कमी मिळते ना या भागात बघायला. त्यामुळं जे आपण आपली जी काय जुनी परंपरा आहे त्या परंपरेला आम्ही काय खंडन केलं नाही. ते कंद नाटक लोक ते वाळकी, यादनवाडी, ह्या गव्हाणी, तौंदी ह्या भागातून जर रात्री दहा अकरा वाजता नाटक सुरू झालं तर पहाटे सहापर्यंत नाटक सुरू असते. काय ते नाटक बघून असं एकंदरीत आम्ही आमच्या कमिटीचे सर्व लोक आपलंच घर, आपलंच हे आपलं स्वतःचंच आहे समजून प्रत्येक पंच हा आपलंच आहे समजून प्रत्येकाने त्याचा प्रयत्न करतात आणि एक आनंदात हे यात्रा आम्ही पूर्ण प्रमा यात्रा हे आम्ही मिरवणूक म्हणा यात्रा हे सगळं आनंदात साजरी करतो.
तुमचं नाव?
माझं नाव किरण आप्पासाहेब पाटील.
ಯಾತ್ರಾ ಕಮಿಟಿ ವರ್ಷದ ಪ್ರಕಾರ ಜಾತ್ರೆಯನ್ನು ನಿರ್ವಹಿಸ್ತಾ ಇದ್ದೇವೆ. ದಿನಾಂಕ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಒಂಬತ್ತು ಇಪ್ಪತ್ತು ಇಪ್ಪತ್ತ್ನಾಲ್ಕರಂದು ಈ ವರ್ಷ ಜಾತ್ರೆ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷವೂ ಇದೇ ಥರ ಜಾತ್ರೆ ನಡೀತಾ ಇರುತ್ತೆ. ನಮ್ಮೂರು ಲಕ್ಷ್ಮೀ ಜಾತ್ರೆ ಅಂದರೆ ಚಿಕ್ಕೋಡಿ ತಾಲೂಕಿನಲ್ಲಿ ವಿಜೃಂಭಣೆಯಿಂದ ಆಗುತ್ತೆ. ಯಾಕಂದರೆ ಲಕ್ಷ್ಮೀ ಮಹಿಮೆ ಏನಿದೆಯಲ್ಲ ಅದು ಭಯಾನಕಿದೆ, ಗೊತ್ತಿದ್ದವರಿಗೆ ಮಾತ್ರ ಅದು. ಮತ್ತು ಎಲ್ಲ ಊರ ಜನರು, ಕಮಿಟಿಯವರು ತಮ್ಮ ಮನೆ ಕೆಲಸವನ್ನು ಬಿಟ್ಟು ಸ್ವಾರ್ಥದಿಂದ ಜಾತ್ರೆ ಕೆಲಸವನ್ನು ಮಾಡುತ್ತಾರೆ.
ಹ್ಞೂ.
ಮತ್ತು ಮಹಾರಾಷ್ಟ್ರ, ಕರ್ನಾಟಕ ಸುತ್ತೂರಿನವರೆಲ್ಲ ಭಕ್ತಾದಿಗಳು ಲಕ್ಷ್ಮೀ ಜಾತ್ರೆಗೆ ಬಂದು ದರ್ಶನ ತಗೊಂಡು ಪ್ರಸಾದ ತಗೊಂಡು ಹೋಗ್ತಾರೆ.
ಓಕೆ, ತಮ್ಮ ಹೆಸರು ರೀ?
ರಾಜ್ಕುಮಾರ್ ಸುಲ್ತಾನ್ ಅವರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾಲಕ್ಷ್ಮಿ ಜಾತ್ರೆಯ ನಿಮಿತ್ತವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಪಟ್ಟಣಕುಡಿ ಮಹಾಲಕ್ಷ್ಮಿ ದೇವಿ ಅಂತಂದ್ರೆ ಸುತ್ತಮುತ್ತಲ ಹತ್ತಾರು ಹಳ್ಳಿಗಿದ ತುಂಬ ಪ್ರಸಿದ್ಧವಾಗೈತಿ.
ಆಮೇಲೆ ಪ್ರತಿ ವರ್ಷ ಏನು ಜಾತ್ರೆ ಆಗ್ತಿರ್ತೈತಿ, ಅದಕ್ಕಿಂತಲೂ ಈ ವರ್ಷ ಮತ್ತೆ ಹೆಚ್ಚಿನ ಜಾತ್ರೆ ಅಂದ್ರೆ ಹೆಚ್ಚಿನ ಪ್ರಮಾಣದಾಗ ಒಂದು ಟೈಪ್ ಮಾಡೋರ್ದರು.
ಹ್ಮ್
ಬರ್ತಕ್ಕಂಥ ಇಪ್ಪತ್ತಾರನೇ ತಾರೀಕಿಗೆ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಈ ಥರ ಮೂರು ದಿವಸಗಳ ಕಾಲ ಜಾತ್ರೆಯನ್ನು ಜಾತ್ರಾ ಕಮಿಟಿ ಹಮ್ಮಿಕೊಂಡಿದೆ. ಅದೇ ರೀತಿ ಬರ್ತಕ್ಕಂಥ ಇಪ್ಪತ್ತಾರನೇ ತಾರೀಕಿಗೆ ರಾತ್ರಿ ಪಲ್ಲಕ್ಕಿ ಮೆರವಣಿಗೆ ಇರ್ತದೆ. ಪಲ್ಲಕ್ಕಿ ಮೆರವಣಿಗೆ ರಾತ್ರಿ ಸ್ಟಾರ್ಟ್ ಆಯ್ತಂತಂದ್ರೆ ಬೆಳಗಿನ ಆರು ಮಟ ಅಂತಂದ್ರೆ ಸರ್ ಸರ್ವಸಾಧಾರಣ ಹನ್ನೆರಡು ತಾಸು ಪಲ್ಲಕ್ಕಿ ಮೆರವಣಿಗೆ ಆಗ್ತೈತಿ. ಅದೇ ರೀತಿ ಅದಕ್ಕೆ ಮೂರು ನಮ್ನಿ ಬ್ಯಾಂಡ ಬ್ಯಾಂಜೋ ಆಗಲಿ ಈ ಥರದ ವಾಜಂತ್ರಿಗಳನ್ನ ಹೇಳಿದ್ದಾರು. ಆಮೇಲೆ ಅತಿ ವಿಜೃಂಭಣೆಯಿಂದ ಆಗ್ತೈತಿ ಜಾತ್ರೆ. ಅದ ದಿವಸ ಇಪ್ಪತ್ತಾರನೇ ತಾರೀಕಿಗೆ ಟ್ರ್ಯಾಕ್ಟರ್ ಜಗ್ಗಾಟ ಸ್ಪರ್ಧೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಅದು ಕೂಡ ದೊಡ್ಡ ಮಟ್ಟದಾಗ ಹಮ್ಮಿಕೊಂಡಿದ್ದಾರೆ. ಈಗ ಸರ್ವಸಾಧಾರಣ ಈ ಮೂರು ವರ್ಷ ಸ್ಟಾರ್ಟ್ ಆಗೈತಿ, ಈ ವರ್ಷ ಅದನ್ನೂ ಒಂದು ಸ್ವಲ್ಪ ಅತಿ ದೊಡ್ಡ ಪ್ರಮಾಣದಾಗ ಮಾಡತ್ತಾರು. ಆಮೇಲೆ ಇಪ್ಪತ್ತಾರನೇ ತಾರೀಕಿಗೆ ಪಲ್ಲಕ್ಕಿ ಮೆರವಣಿಗೆ ಆದ ಕೂಡಲೇ ಮರ ಮಾರನೇ ದಿವಸ ಇಪ್ಪತ್ತೇಳನೇ ತಾರೀಕಿಗೆ ಅಂದ್ರೆ ಶುಕ್ರವಾರ ದಿನ, ಬರ್ತಕ್ಕಂಥ ಶುಕ್ರವಾರ ದಿನ ಮಹಾಪ್ರಸಾದನ ಆಯೋಜಿಸಿರ್ತಾರೆ. ಆ ಮಹಾಪ್ರಸಾದಕ್ಕೆ ಸರ್ವಸಾಧಾರಣ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಭಕ್ತಾದಿಗಳು ಬಂದು ಇಲ್ಲಿ ಆ ಮಹಾಪ್ರಸಾದ ಲಾಭವನ್ನು ಪಡ್ಕೊಳ್ತಾರೆ.
ಹ್ಮ್
ಆಮೇಲೆ ಸುತ್ತಾರು ಹತ್ತಾರು ಹಳ್ಳಿಗಳಿಂದ ಇಲ್ಲಿ ಜನ ಬರ್ತಾರೆ. ಅದಾದ ಕೂಡಲೇ ಶುಕ್ರವಾರ ದಿವಸ ಮಹಾಪ್ರಸಾದ ಆದ ಕೂಡಲೇ ಶನಿವಾರ ದಿವಸ ಮುಂಜಾನೆ ಒಂಬತ್ತು ಗಂಟೆಗೆ ಅಂತಂದ್ರೆ ದೊಡ್ಡ ಮಟ್ಟದ ಷರತ್ತುಗಳನ್ನ ಆಯೋಜಿಸಿದ್ದಾರೆ.
ಹ್ಮ್
ದೊಡ್ಡ ಮಟ್ಟದ ಷರತ್ತುಗಳಂತಂದ್ರೆ ಈ ಸರ್ತಿ ಏಳು ನಮೂನಿ ಷರತ್ತುಗಳನ್ನ ಹಮ್ಮಿಕೊಂಡಿದ್ದಾರೆ. ಎತ್ತುಗಳು, ಅದೇ ರೀತಿ ಕುದುರೆಗಳು, ಕುದುರೆ ಎತ್ತುಗಳು, ಆಮೇಲೆ ಟಂಗ ಕುದುರೆ, ಕುತ್ ಕುದುರೆ, ಈ ಥರ ಹರೇಕ್ ನಮೂನಿ ಷರತ್ತುಗಳನ್ನ ಹಮ್ಮಿಕೊಂಡಿದ್ದಾರೆ. ಅದಾದ ಕೂಡಲೇ ಅದ ದಿವಸ ಅಂದ್ರೆ ಶನಿವಾರ ದಿವಸ ಇಪ್ಪತ್ತೇಳನೇ ಇಪ್ಪತ್ತೆಂಟನೇ ತಾರೀಕಿಗೆ ಪ್ರಸಿದ್ಧ ಪೈಲ್ವಾನರ ಜಂಗಿ ಕುಸ್ತಿಗಳನ್ನು ಕೂಡ ಹಮ್ಮಿಕೊಂಡಿದ್ದಾರೆ ಪಟ್ಟಣಕುಡಿ ಶಾಹು ಮೈದಾನದಲ್ಲಿ.
ಹ್ಮ್.
ಅದು ಕೂಡ ಈ ಅಂದ್ರೆ ಕುಸ್ತಿಗೆ ಹೆಸರುವಾಸಿ ಆಗಿರ್ತಕ್ಕಂಥ ಊರು ಕೂಡ ಇದೆ ಇದು. ಅದೇ ರೀತಿ ಅಂತಾರಾಜ್ಯ ಮಟ್ಟದ ಅಂತಂದ್ರೆ ಬೇರೆ ಬೇರೆ ರಾಜ್ಯದಿಂದ ಪೈಲ್ವಾನರು ಇಲ್ಲಿ ಕುಸ್ತಿಪಟುಗಳು ಬಂದು ಅವರ ಆಟವನ್ನು, ಅವ್ರ ಆಟದ ಕೌಶಲ್ಯತೆಯನ್ನು ತೋರಿಸಿ ಇಲ್ಲಿ ಹೋಗ್ತಾರ ಅವ್ರ. ಅದಾದ ಕೂಡಲೇ ಕುಸ್ತಿ ಆದ ಕೂಡಲೇ ಅಂತಂದ್ರೆ ರಾತ್ರಿ ಅದ ದಿವ್ಸ ರಾತ್ರಿ ಎಲ್ಲ ಕಮಿಟಿಯವರು ಕೂಡಿ ಒಂದು ನಾಟಕವನ್ನು ಹಮ್ಮಿಕೊಂಡಿದ್ದಾರೆ. ಕನ್ನಡ ನಾಟಕ ಚಿನ್ನದ ಗೊಂಬೆ ಅಂತ ನಾಟಕದ ಹೆಸರು. ಆ ನಾಟಕ ಅದು ಕೂಡ ಅಂದ್ರೆ ಈ ಭಾಗದಾಗ ಒಂದು ಸ್ವಲ್ಪ ಯಾವಾಗ ಬಂದಿಲ್ಲ, ಅದು ಭಾಳ ಫೇಮಸ್ ಐತಿ ಅಂತ ಅವರು ಬಂದ ನಾಟಕ ನೆರವೇರಿಸ್ಕೊಟ್ಟು ಹೋಗೋರ್ದರು. ಅದಾದ ಕೂಡಲೇ ಅಂತಂದ್ರೆ ಈ ಥರ ಏನಿದೆ ಒಂದು ಜಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ಈ ಜಾತ್ರೆಯ ಲಾಭವನ್ನ ಎಲ್ಲರೂ ನೀವು ಲಾಭ ತಗೋರಿ ಅಂತ ಈ ಮೂಲಕ ನಾವು ಕರೆ ಕೊಡ್ತೀವಿ. ನಮಸ್ಕಾರ.
ಓಕೆ, ತಮ್ಮ ಹೆಸರು?
ನಮ್ಮ ಹೆಸರು ಪ್ರಶಾಂತ್ ರವೀಂದ್ರ ಅಕ್ಕೋಳ್ತೆ.